ಹಾಯ್ ಹೆಲೋ ಎಲ್ರಿಗೂ ಕೂಡ ನಮಸ್ಕಾರ ರೀ. ಬನ್ನಿ ಇವತ್ತು ಸ್ಪೆಷಲಾಗಿ ಎಳ್ಳಮಾಸಿ ಸ್ಪೆಷಲಾಗಿ ನಮ್ಮ ಕಡೆ ಉತ್ತರ ಕರ್ನಾಟಕದ ಒಂದು ಡಿಫ್ರೆಂಟ್ ಸ್ಟೈಲಿಯಲ್ಲಿ ಮಾಡಿರುವಂಥ ಬಜ್ಜಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಹಾಗಾದರೆ ನಮ್ಮ ಕಡೆ ಒಂದು ಸ್ಟೈಲಲ್ಲಿ ಮಾಡುವಂಥ ಈ ಬಜ್ಜಿ ರೆಸಿಪಿ ಖಂಡಿತವಾಗಿ ನೀವು ಕೂಡ ಎಳ್ಳಮಾಸಿಗಾದರೆ ಬೇಕಾದರೆ ಖಂಡಿತವಾಗಿ ಟ್ರೈ ಮಾಡ್ಬೋದು. ಒಂಥರ ಡಿಫ್ರೆಂಟಾಗಿ ರುಚಿ ಇರುವಂಥ ಈ ಎಳ್ಳಮಾಸಿ ಸ್ಪೆಷಲ್ ಬಜ್ಜಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಕೂಡ ಮಾಡಿ ಈ ಥರ ಎಳ್ಳಮಾಸಿಗೆ ಸ್ಪೆಷಲಿ ಮಾಡಿಕೊಂಡು ತಿನ್ಬೋದು. ಹಾಗಾದರೆ ನಮ್ಮ ಮನೆಯಲ್ಲಿ ನಾವು ಎಳ್ಳಮಾಸಿಗೆ ಮಾಡುವಂಥ ಈ ಬಜ್ಜಿ ರೆಸಿಪಿ ಟ್ರೈ ಮಾಡೋರಿದ್ರೆ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಟ್ರೈ ಮಾಡಿ. ಹಾಗಿದ್ರೆ ಮಾಡುವಂಥ ಪ್ರೊಸೆಸಿಂಗ್ ಕೂಡ ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ ಬಜ್ಜಿ ಮಾಡೋದಕ್ಕಾಗಿ ಫಸ್ಟಿಗೆ ಹಸಿಮೆಣ್ಸಿನ್ಕಾಯಿ ಖಾರ ಕುಟ್ಟಿ ತೊಗೊಂಡಿರೋದು. ಇದರಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಖಾರ ಕುಟ್ಕೋಬೇಕು. ಆಮೇಲೆ ಶುಂಠಿ ಪೇಸ್ಟು ಹಾಗೆ ಬೆಳ್ಳುಳ್ಳಿ ಪೇಸ್ಟು, ಅದಕ್ಕೆ ಮತ್ತೆ ನೋಡಿ ಗಜ್ಜರಿ ತೊಗೊಂಡಿದ್ದೀನಿ, ಹಾಗೆ ಬದನೆಕಾಯಿ ಮತ್ತು ಇವೆಲ್ಲ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು ಫಸ್ಟಿಗೆ. ಆಮೇಲೆ ಈರುಳ್ಳಿ ತಪ್ಪಲ ತೊಗೊಂಡಿದ್ದೀನಿ, ಮೆಂತ್ಯ ಸೊಪ್ಪು ಚೆನ್ನಾಗಿ ಎಲೆ ಎಲೆ ಮಾತ್ರ ಕಡ್ದಿರೋಂಥ ಮೆಂತ್ಯ ಸೊಪ್ಪು ತೊಗೊಳ್ಳಿ, ದಂಟು ಮಾತ್ರ ಇರಬಾರ್ದು, ಎಲೆ ಎಲೆ ಮಾತ್ರ ಇರಬೇಕು. ಹಾಗೆ ಇಲ್ಲಿ ಅವರೆಕಾಳು, ತೊಗರಿ ಕಾಳು ನೋಡಿ, ಕಡಲೆಕಾಳು ಎಲ್ಲ ಕೂಡ ಚೆನ್ನಾಗಿ ಕುದಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ನೋಡಿ ಇದು ಎಳ್ಳಮಾಸಿ ಸ್ಪೆಷಲ್ ಅಂದರೆ ನಮಗೆ ಈ ಸೀಸನಲ್ಲಿ ತುಂಬಾ ಸಿಗುತ್ತೆ. ಆವಾಗ ನಾವು ಇದೇ ರೀತಿ ರೆಡಿ ಮಾಡ್ಕೊಂಡು ಬಿಡ್ತೀವಿ. ನಿಮ್ಮ ಹತ್ರ ಯಾವುದೇ ಕಾಳಿರಲಿ ನೀವು ಹಾಕ್ಕೋಬೋದು. ನೋಡಿ ನಾನು ಅವರೆಕಾಳು, ಕಡಲೆಕಾಳು, ತೊಗರಿಕಾಳು ಎಲ್ಲನೂ ಕೂಡ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಹಸಿ ಹುಣಸಿನ್ಕಾಯಿ ರಸ ಬೇಕು ನೋಡಿ. ನಾನು ಹಸಿ ಹುಣಸಿನ್ಕಾಯಿ ಮಾಡ್ತೀವಿ ಅಂದರೆ ಗಿಡದಿಂದ ತಂದಿರೋಂಥ ಹುಣಸಿನ್ಕಾಯಿ ಇರುತ್ತಲ್ವ, ಕುದಿಸಿ ಚೆನ್ನಾಗಿ ರಸ ತೆಗೆದು ಇಟ್ಕೋಬೇಕು. ಇವಾಗ ಇದೆಲ್ಲ ಕೂಡ ಆಲ್ರೆಡಿ ಫಸ್ಟಿಗೆ ರೆಡಿ ಮಾಡಿದ್ರು, ಹಾಗೆ ತೋರಿಸಿದ್ರಾಯ್ತಂತ ನಿಮಗಾಗಿ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲೊಂದು ದೊಡ್ಡ ಬಾಣಲಿ ಇಟ್ಕೋಬೇಕು ಸ್ಟೋವ್ ಮೇಲೆ. ಹಾಗೆ ನಾನು ಇದಕ್ಕೆ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಹಾಕ್ಕೊಳ್ಳಿ, ಒಂದು ಮೂರರಿಂದ ನಾಲ್ಕೈದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಎಣ್ಣೆ ಸ್ವಲ್ಪ ಹೊತ್ತು ಬಿಸಿ ಆದಮೇಲೆ ನಾನು ಅವಾಗ ಸಾಸಿವೆ, ಜೀರಿಗೆ. ಇವತ್ತಿನ ರೆಸಿಪಿ ನಾನು ಮಾಡ್ತಾಯಿಲ್ಲ, ನಮ್ಮ ಮಮ್ಮಿ ಮಾಡ್ತಾಯಿರೋದು, ಅವ್ರ ಕೈಯಿಂದ ರುಚಿ ತೋರಿಸ್ತಾ ಇದ್ದೀನಿ ಇವತ್ತು. ಹಾಗೆ ನೋಡಿ ಕುಟ್ಟಿರುವಂಥ ಬೆಳ್ಳುಳ್ಳಿ ಪೇಸ್ಟು ಹಾಕಬೇಕು, ಜಾಸ್ತಿ ಕ್ವಾಂಟಿಟಿಲಿ ಬೇಕಾಗುತ್ತೆ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಪೇಸ್ಟು. ಈ ಬಜ್ಜಿ ರೆಸಿಪಿ ಮಾಡ್ಕೊಂಡಿರ್ತೀವಲ್ಲ ಸ್ನೇಹಿತರೆ, ಆಲ್ಮೋಸ್ಟ್ ನೋಡಿ ಮೂರರಿಂದ ಐದು ದಿವಸದವರೆಗೂ ಕೂಡ ನೀವು ಇಟ್ಕೊಳ್ಳಿ, ಎಂಟು ದಿವಸದವರೆಗೂ ಕೂಡ ಇಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಮತ್ತೆ ಸ್ವಲ್ಪ ಜಾಸ್ತಿ ಬರ್ತಾ ಹೋಗುತ್ತೆ. ಇವಾಗ ನೋಡಿ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೆ, ಅದರಲ್ಲಿ ಸ್ವಲ್ಪ ಕರಿಬೇವು ಕೂಡ ಹಾಕಿದ್ದೀನಿ. ಕರಿಬೇವು ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ನಾನೀಗ ಶುಂಠಿ ಹಾಕ್ತಾಯಿದ್ದೀನಿ ನೋಡಿ, ಶುಂಠಿ ಪೇಸ್ಟ್ ಕೂಡ ಹಾಕ್ಕೊಳ್ತೀನಿ. ಎಲ್ಲನೂ ಕೂಡ ಹಾಕೋಬೇಡಿ, ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಸ್ವಲ್ಪ ಸೈಡಿಗೆ ಇಡಬೇಕು, ಯಾಕಂದರೆ ಆಮೇಲೆ ಬೇಕಾಗುತ್ತೆ. ಹಾಗೆ ನೋಡಿ ಅದಕ್ಕೆ ನಾನು ಬದನೆಕಾಯಿ ಕಟ್ ಮಾಡಿರೋಂಥ ಬದನೆಕಾಯಿ ಮತ್ತು ಸ್ವಲ್ಪ ಕ್ಯಾರೆಟ್ ಹಾಕಿದ್ದೀನಿ. ಇದು ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಅದು ಕೂಡ ಸ್ಕಿಪ್ ಮಾಡ್ಕೋಬೋದು.
ಹಾಗೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಸೇರಿಸ್ಕೊಂಡ್ಬಿಡಿ. ಇವೆಲ್ಲ ಕೂಡ ಹಾಕಿ ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ತಾ ಇರಿ. ಇವಾಗ ನೋಡಿ, ಒಬ್ರೊಬ್ರು ಒಂದೊಂದು ಸ್ಟೈಲಲ್ಲಿ ಎಳ್ಳಮಾಸಿ ಸ್ಪೆಷಲಾಗಿ ಬಜ್ಜಿ ಮಾಡ್ತೀರಾ. ನಮ್ಮ ಕಡೆ ಮಾತ್ರ ಇದೇ ಪದ್ಧತಿಯಲ್ಲಿ ಮಾಡೋದು, ಭಾಳ ಹಿಂದಿನ ಕಾಲದಿಂದ ಮಾಡ್ತಾರಂಥ ಈ ಬಜ್ಜಿ ರೆಸಿಪಿ. ಇವಾಗ ನೋಡಿ, ಸ್ವಲ್ಪ ಚೆನ್ನಾಗಿ ಕೆಂಪಗಾದ್ಮೇಲೆ ನನಗೆ ಹುಣಸೆ ಹಣ್ಣಿನ ರಸ ಚೆನ್ನಾಗಿ ಕಿವುಚಿಟ್ಕೊಂಡಿದ್ದೀನಲ್ವ, ಅದು ಕೂಡ ಸ್ವಲ್ಪ ಬಿಸಿ ಮಾಡಿ ಹಾಕಬೇಕು ಅದು ಕೂಡ. ಇವಾಗ ನೋಡಿ, ಚೆನ್ನಾಗಿ ಹಾಕ್ಕೊಂಡಿದ್ದೀನಿ ಹುಣಸೆ ಹಣ್ಣಿನ ರಸ. ಜಾಸ್ತಿ ಇರಬೇಕು ಹುಳಿ, ಎಷ್ಟು ಜಾಸ್ತಿ ಹುಳಿ ಇರುತ್ತಲ್ವ ಅಷ್ಟು ದಿನಗಳ ಕಾಲ ಚೆನ್ನಾಗಿರುತ್ತೆ. ಇವಾಗ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಕೊಟ್ಟಿರೋಂಥ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ನೀವೇನಪ್ಪ ಇಷ್ಟು ಖಾರ ಅಂತ ಅನ್ಬೇಡಿ, ನಮ್ಮ ಕಡೆ ಸ್ವಲ್ಪ ಖಾರ ಜಾಸ್ತಿನೇ ಇರೋದು. ತಿನ್ನೋರು ಮಾತ್ರ ಖಾರ ಜಾಸ್ತಿ ಬಾಯಿ ತುಂಬ ಇದ್ರೇ ತಿಂತಾರೆ. ಹಾಗಾಗಿ ಇವಾಗ ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಈ ಕಡೆ ನಾನು ಒಂದು ಬೇರೆ ಬೌಲ್ ತೊಗೊಂಡಿದ್ದೀನಿ, ಅದರಲ್ಲಿ ಕಡಲೆ ಹಿಟ್ಟು ಇವಾಗ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಈ ಕಡಲೆ ಹಿಟ್ಟು ನೋಡಿ ಒಂದು ಗ್ಲಾಸಷ್ಟು ತೊಗೊಂಡೆ, ಇನ್ನೊಂದು ಗ್ಲಾಸಷ್ಟು ಕೂಡ ತೊಗೋತೀನಿ. ನಾವೀಗ ಆಲ್ಮೋಸ್ಟ್ ಒಂದು ಕೆ ಜಿಯಷ್ಟು ಕಡಲೆ ಹಿಟ್ಟಿನಿಂದ ನಾನು ಬಜ್ಜಿ ಮಾಡ್ತಾಯಿದ್ದೀನಿ. ಇದು ಎಳ್ಳಮಾಸಿ ಸ್ಪೆಷಲ್ಲಾಗಿ ಬಜ್ಜಿ. ಇದು ನೋಡಿ ಜಾಸ್ತಿ ಸಜ್ಜಿ ರೊಟ್ಟಿ, ಬಿಳಿ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಂಟು ಆಗಬಾರ್ದು, ಆ ರೀತಿ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ನಾನು ಮಿಕ್ಸ್ ಮಾಡಿಕೊಂಡು ತೊಗೊಳ್ತೀನಿ. ಇದು ಜಾಸ್ತಿ ಏನು ಗಟ್ಟಿ ಏನಿಲ್ಲ, ಸ್ವಲ್ಪ ತೆಳುವಾಗಿ ಇರಲಿ. ಇದು ಸ್ವಲ್ಪ ಗಂಟಿರಬಾರ್ದು, ಆ ರೀತಿ ನೋಡಿಕೊಂಡು ಹಿಟ್ಟು ಕಲಸ್ಕೊಂಡು ತೊಗೊಂಡು ಇಟ್ಕೊಂಡ್ಬಿಡಿ. ಆಮೇಲೆ ನೋಡಿ, ನನ್ನ ಆ ಕಡೆ ಚೆನ್ನಾಗಿ ಕುದಿಯೋಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡಿದ್ದೀನಲ್ವ, ಅದು ಪೂರ್ತಿ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಈ ಥರ ಚೆನ್ನಾಗಿ ಕುದಿ ಬರಬೇಕು. ಆಮೇಲೆ ಅದಕ್ಕೆ ಇನ್ನೊಂದು ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕ್ತೀನಿ. ನಮ್ಮ ಕಡೆ ನೋಡಿ ಖಾರ ಜಾಸ್ತಿ ಬೇಕಂದಿದ್ದೀನಲ್ವ, ಸ್ವಲ್ಪ ಖಾರ ಮತ್ತು ಕಡಿಮೆ ಅನಿಸಿದಾಗ ನಾವು ಕೆಂಪು ಖಾರದ ಪುಡಿ ಕೂಡ ಹಾಕ್ತೀವಿ. ಆಮೇಲೆ ನೋಡಿ ಅವರೆಕಾಳು ಮತ್ತು ತೊಗರಿಕಾಳು, ಕಡಲೆಕಾಳು ಎಲ್ಲ ಕುದಿಸಿರುವಂಥ ಕಾಳೆಲ್ಲನೂ ಕೂಡ ಇದರಲ್ಲಿ ಹಾಕೋಬೇಕು. ಜಾಸ್ತಿ ಹೊತ್ತು ಕುದಿಸ್ಬಾರ್ದು, ನಾರ್ಮಲಿ ಸ್ವಲ್ಪ ಮೆತ್ತಗಾಗೋವರೆಗೂ ಕುದಿಸ್ಕೊಂಡು ತೊಗೋಬೇಕು. ಇವಾಗ ಹುಣಸೆಹಣ್ಣಿನ ರಸದಲ್ಲಿ ಹಾಕಿರ್ತೀವಲ್ಲ, ಚೆನ್ನಾಗಿ ಇನ್ನೊಂದು ಸ್ವಲ್ಪ ಕುದಿಯುತ್ತೆ, ಅದು ರಸ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಅದು ಕೂಡ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಅದು ಅವರೆಕಾಳು ಎಲ್ಲ ಹಾಕ್ಕೊಂಡ್ಮೇಲೆ ನಾನೀಗ ಈರುಳ್ಳಿ ತಪ್ಪಲ ಹಾಗೆ ಮೆಂತ್ಯ ಸೊಪ್ಪು ತಪ್ಪಲ ಎರಡು ಕೂಡ ಹಾಕ್ಕೊಂಡಿದ್ದೀನಿ. ಇದು ಕೂಡ ಹಾಕಿ ಒಂದು ಚೆನ್ನಾಗಿ ಸ್ವಲ್ಪ ಹೊತ್ತು ಮೆತ್ತಗೆ ಕುದಿಬೇಕು, ಅಲ್ಲಿವರೆಗೂ ಕುದಿಯೋಕ್ಕೆ ಬಿಡಿ. ಇವಾಗ ಈ ಕಡೆ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಕುದಿ ಬಂತು. ಈ ರೀತಿ ಎಲ್ಲ ಮೆಂತ್ಯ ಸೊಪ್ಪು ಕುದ್ದು ಎಲ್ಲ ಒಳಗಡೆ ಹೋಗ್ಬಿಡುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಇವಾಗ ಕುದಿ ಬಂದಿರುವಂಥ ನೋಡಿ ಹುಳಿಗೆ ನಾನು ಇವಾಗ ಹಿಟ್ಟು ಕಲಸಿರುವಂಥ ಹಿಟ್ಟು ಹಾಕ್ತಾ ಇರಬೇಕು, ಕೈಯಿಂದ ತಿರುಗ್ತಾ ಇರಬೇಕು. ಈ ರೀತಿ ಇದ್ರೇ ಚೆನ್ನಾಗಿ ಗಂಟು ಗಂಟು ಥರ ಆಗೋದಿಲ್ಲ. ಈ ಥರ ಖಂಡಿತವಾಗಿ ಒಬ್ರು ಕೈ ಕೈಯಿಂದ ತಿರುಗಿಸ್ತಾ ಇದ್ದರೆ ತುಂಬಾ ಒಳ್ಳೆಯದು. ತಿರುಗಬೇಕು, ಹಾಗೆ ಈ ಕಡೆ ಹಿಟ್ಟು ಹಾಕ್ತಾನೆ ಇರಬೇಕು. ಈ ಥರ ನೋಡಿ ಚೆನ್ನಾಗಿ ನನಗೆ ಹಿಟ್ಟು ಕಲಸ್ಕೊಂಡು ತೊಗೊಂಡಿದ್ದೀನಿ. ಸ್ವಲ್ಪ ಕೂಡ ಗಂಟು ಆಗಬಾರ್ದಂದ್ರೆ ಈ ಥರ ಖಂಡಿತವಾಗಿ ಟ್ರೈ ಮಾಡಿ. ಅದು ಸ್ವಲ್ಪ ವಿಸ್ಕಿನಿಂದ ಮಾಡ್ತಾಯಿದ್ದೀನಿ ನೋಡಿ, ಸ್ವಲ್ಪ ಅದು ಉಷ್ಟು ಬೀಳ್ತಾ ಇರೋದು, ಹಾಗಾಗಿ ಗಟ್ಟಿ ಹಿಡ್ಕೊಂಡು ಈ ರೀತಿ ಕಲಸ್ಕೊಂಡಿದ್ದೀನಿ.
ಅದಕ್ಕೆ ಸ್ವಲ್ಪ ನೀರು ಹಾಕಿ ಕೂಡ ಕಲಿಸ್ಕೊಂಡಿದ್ದೀನಿ. ಜಾಸ್ತಿ ಇದು ಹುಳಿಯಲ್ಲೇ ಮಾಡೋದು, ನೀರನ್ನು ಜಾಸ್ತಿ ಹಾಕೋದಿಲ್ಲ ನಾವು. ಇವಾಗ ಮೇಲಿಂದ ಸ್ವಲ್ಪ ಹಿಟ್ಟು ಹಾಕಿ ಉದುರಿಸ್ಕೊಳ್ತಾ ಬರಬೇಕು. ಈ ರೀತಿ ಹಾಕೋದ್ರಿಂದ ಒಂಥರ ತುಂಬ ಚೆನ್ನಾಗಿ ರುಚಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಹಾಗಾಗಿ ಸ್ವಲ್ಪ ಮೇಲಿಂದ ಹಿಟ್ಟು ಹಾಕ್ತಾ ಇದ್ದೀನಿ. ಈ ರೀತಿ ಕೈಯಿಂದ ಆ ಕಡೆ ಕಲಿಸ್ತಾ ಇರಬೇಕು. ಆವಾಗ ಅದೇನಾಗುತ್ತೆ, ಹಿಟ್ಟು ಕೂಡ ಚೆನ್ನಾಗಿ ಪರ್ಫೆಕ್ಟಾಗಿ ಮಿಕ್ಸ್ ಆಗುತ್ತೆ. ನಾವು ಏನಾದರೂ ಮೇಲಿಂದ ಹಿಟ್ಟು ಹಾಕಿ ಹಾಗೆ ಒಮ್ಮೆಗೆ ಕಲಸೋದಕ್ಕೆ ನಿಂತೀವಿ ಅಂದರೆ ಸ್ವಲ್ಪ ಗಂಟು ಥರ ಆಗುತ್ತೆ. ಅದಕ್ಕಾಗಿ ಈ ರೀತಿ ಒಬ್ಬರು ಕಲಿಸ್ತಾ ಇರಬೇಕು, ಒಬ್ಬರು ಮೇಲಿಂದ ಹಿಟ್ಟು ಹಾಕ್ತಾನೆ ಇರಬೇಕು. ಇವಾಗ ನೋಡಿ, ಸ್ಪೆಷಲ್ಲಾಗಿ ನಮ್ಮ ಕಡೆ ಸ್ಟೈಲಲ್ಲಿ ಮಾಡಿರೋವಂಥದ್ದು ಉತ್ತರ ಕರ್ನಾಟಕದ ಇವತ್ತಿನ ಬಜ್ಜಿ ರೆಸಿಪಿ ರೆಡಿ ಆಗ್ತಾ ಇರೋದು ನೋಡಿ. ಲಾಸ್ಟಲ್ಲಿ ಚೆನ್ನಾಗಿ ಕುದಿಯೋಕೆ ಬಿಡಬೇಕು, ತುಂಬಾ ಕದಕದವಾಗಿ ಕುದಿಬೇಕು. ಆಮೇಲೆ ನಾವೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈ ರೀತಿ ಮೇಲಿಂದ ಹಾಕಿ ಆಮೇಲೆ ಅದ್ರ ಮೇಲೆ ಒಂದೆರಡು ಮೂರು ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತೀವಿ. ಈ ಥರ ಹಾಕಿ ಮತ್ತೊಂದೆರಡು ಸೆಕೆಂಡ್ ಕುದಿಯೋಕೆ ಬಿಟ್ಟರೆ ತುಂಬಾ ಸ್ಪೆಷಲ್ ಆಗಿರುವಂಥ ಬಜ್ಜಿ ರೆಡಿ ಆಗುತ್ತೆ. ಇವಾಗ ನೋಡಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಚೆನ್ನಾಗಿ ಮತ್ತೊಂದು ಸರ್ತಿ ಕೈ ಆಡಬೇಕು. ಆಡಿದ ಮೇಲೆ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದಮೇಲೆ ಟೇಸ್ಟಿಯಾಗಿರುವಂಥ ಉತ್ತರ ಕರ್ನಾಟಕದ ಎಳ್ಳಮಸಿ ಸ್ಪೆಷಲಾಗಿ ನಮ್ಮ ಕಡೆ ಪದ್ಧತಿಯಲ್ಲಿ ಮಾಡಿರುವಂಥ ಬಜ್ಜಿ ರೆಸಿಪಿ ರೆಡಿ ಆಯಿತು. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಈ ಬಜ್ಜಿ ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಇದು ಬಿಸಿ ಬಿಸಿ ಸಜ್ಜಿ ರೊಟ್ಟಿ, ಬಿಳಿ ರೊಟ್ಟಿ, ಚಪಾತಿಗೆ ಸೂಪರಾಗಿರುವಂಥ ಕಾಂಬಿನೇಷನ್ ಅನ್ಬೋದು. ಹಾಗಿದ್ರೆ ನಿಮ್ಮ ಕಡೆ ಕೂಡ ಇದೇ ಥರವಾಗಿ ಮಾಡ್ತೀರ ಅಂದರೆ ಕಮೆಂಟ್ಸ್ ಮೂಲಕ ತಿಳಿಸಿ, ಇಲ್ಲಾಂದರೆ ಈ ರೀತಿ ಕೂಡ ಮಾಡಿಕೊಂಡು ಟ್ರೈ ಮಾಡಿ. ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ. ಬಾಯ್ ಬಾಯ್.